ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜಾತಿ ಗಣತಿಯಲ್ಲಿ ಜಾತಿ ಗಣತಿ ಮಾಡುವಾಗ ಏನೇನು ಪ್ರಶ್ನೆಗಳಿರುತ್ತೆ, ಯಾವ ರೀತಿ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡಬೇಕಾಗುತ್ತೆ ಅಂತ ಅನ್ನೋದನ್ನು ಈ ಒಂದು ವರದಿಯಲ್ಲಿ ಸರ್ಕಾರ ಹೇಳಿದೆ. ಇದನ್ನು ನೋಡಿಕೊಂಡ್ರೆ ನಾವುಗಳು ಏನು ಮಾಹಿತಿ ಕೊಡಬಹುದು ಜಾತಿ ಗಣತಿ ಸಂದರ್ಭದಲ್ಲಿ ಅಂತ ಅನ್ನೋದನ್ನು ಇಲ್ಲಿ ನೋಡಲಿಕ್ಕೆ ಅವಕಾಶ ಇದೆ. ಕರ್ನಾಟಕ ರಾಜ್ಯದಲ್ಲಿ ವಾಸವಿರುವ ಪ್ರತಿಯೊಬ್ಬ ನಾಗರಿಕರ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿ ಮಾಹಿತಿಯನ್ನು ಸಂಗ್ರಹಿಸಲು ಆಯೋಗವು ವಿವಿಧ ಐವತ್ನಾಲ್ಕು ಮಾನದಂಡಗಳು ಪ್ರಶ್ನಾವಳಿಗಳನ್ನು ಒಳಗೊಂಡಂತೆ ಜನಸಂಖ್ಯೆ, ಶೈಕ್ಷಣಿಕ, ಆರ್ಥಿಕ, ಉದ್ಯೋಗ, ಸಾಂಪ್ರದಾಯಿಕ ಉದ್ಯೋಗ, ಆದಾಯ, ಸಾಮಾಜಿಕ ಸ್ಥಾನಮಾನ ಮತ್ತು ಸ್ವತ್ತು, ಆಸ್ತಿ ಮಾಲೀಕತ್ವ ಮತ್ತಿತರ ಮಾಹಿತಿಗಳನ್ನು ಈ ಕೆಳಕಂಡ ರೀತಿಯಲ್ಲಿ ಸಂಗ್ರಹಿಸಲಾಗಿದೆ. ಜನಸಂಖ್ಯೆಗಳ ಮಾಹಿತಿ ಏನಪ್ಪ? ಒಂದನೇದೇನು, ಕುಟುಂಬದ ಮುಖ್ಯಸ್ಥರು ಮತ್ತು ಸದಸ್ಯರ ಹೆಸರು ಬರೆಸಬೇಕು. ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ, ಲಿಂಗ, ಪುರುಷ, ಮಹಿಳೆ, ತೃತೀಯ ಲಿಂಗ, ಧರ್ಮ ಯಾವುದು, ಜಾತಿ ಯಾವುದು ಮತ್ತು ಅದರಲ್ಲಿ ಉಪಜಾತಿ ಯಾವುದು, ಜಾತಿಗೆ ಇರುವ ಇನ್ನಿತರೆ ಪರ್ಯಾಯ ಹೆಸರುಗಳು ಯಾವ್ಯಾವು, ಗರಿಷ್ಠ ಮೂರು. ಕೆಲವೊಂದು ಜಾತಿಗಳಿಗೆ ಬೇರೆ ಬೇರೆ ಇದರಿಂದ ಕರೀತಾರೆ, ಅದು ಯಾವುದರಿಂದ ಕರೀತಾರೆ ಅಂತ ಮುಂದೆ ಒಂದು ದೊಡ್ಡ ಲಿಸ್ಟೇ ಇದೆ. ಈ ಈ ಒಂದು ಇನ್ನೂರ ಮುನ್ನೂರ ಆರು ಪುಟಗಳ ವರದಿ ಇದೆ ಇದು. ಇದರಲ್ಲಿ ಯಾವ ಜಾತಿ ಪರ್ಯಾಯ ಜಾತಿಗಳು ಅನ್ನೋದು ಇದೆ, ಅದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನಾನು ತಿಳಿಸ್ತೀನಿ. ಪೂರ್ಣಗೊಂಡ ವಯಸ್ಸು ಎಷ್ಟು ವರ್ಷ ಆಗಿದೆ, ಮಾತೃಭಾಷೆ ಯಾವುದು ಅಂತ, ಆಧಾರ್ ಸಂಖ್ಯೆ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಕೊಡಬೇಕು ನಂಬರು, ಆಯೋಗದ ಗುರುತಿನ ಚೀಟಿ, ಚುನಾವಣಾ ಆಯೋಗದ ಗುರುತಿನ ಚೀಟಿ ಇದ್ದರೆ, ಯಾಕಂದರೆ ಹದಿನೆಂಟು ವರ್ಷದ ಒಳಗಿರೋರಿಗೆ ಇರಲ್ಲ ಇದು. ಅಂಗವಿಕಲರಾಗಿದ್ದರೆ ವೈವಾಹಿಕ ಸ್ಥಾನಮಾನ, ವಿವಾಹದ ಸಮಯದಲ್ಲಿ ವಯಸ್ಸು ಎಷ್ಟಿತ್ತು ಅಂತ ಮಾಹಿತಿಯನ್ನು ಕೊಡಬೇಕು. ಶೈಕ್ಷಣಿಕ ವಿವರಗಳು ಏನು ಕೇಳಿದ್ದಾರೆ, ಶಾಲೆ ಸೇರಿದ ಸಮಯದಲ್ಲಿ ವಯಸ್ಸು, ಶಾಲೆಯ ವಿಧ, ಶೈಕ್ಷಣಿಕ ವಿವರಗಳು, ಗರಿಷ್ಠ ವಿದ್ಯಾರ್ಥಿ, ಶಾಲೆ ಬಿಟ್ಟಾಗಿನ ತರಗತಿ, ಶಾಲೆ ಬಿಟ್ಟಾಗ ವಯಸ್ಸೆಷ್ಟು, ಶಾಲೆ ಬಿಡಲು ಕಾರಣಗಳೇನು, ಹದಿನೇಳರಿಂದ ನಲವತ್ತು ವರ್ಷ ವಯಸ್ಸಿನವರು ಶಿಕ್ಷಣವನ್ನು ಮುಂದುವರಿಸಿದರಲು ಕಾರಣಗಳೇನು. ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಇನ್ಫಾರ್ಮೇಷನ್. ಯಾಕಂದರೆ ಹದಿನೇಳರಿಂದ ನಲವತ್ತು ವರ್ಷ ವಯಸ್ಸಿನವರು ಶಿಕ್ಷಣ ಮುಂದುವರಿಸಿದ ಕಾರಣಗಳು ಗೊತ್ತಾದರೆ ಸರ್ಕಾರ ಅವ್ರಿಗೆ ಏನಾದರೂ ಒಂದು ಹೊಸ ಒಂದು ಅವ್ರಿಗೆ ಶಿಕ್ಷಣಕ್ಕೆ ಹೆಲ್ಪ್ ಆಗೋಕ್ಕೆ ಹೊಸ ಒಂದು ರೆಮಿಡಿನ ಫೈಂಡ್ ಔಟ್ ಮಾಡೋಕ್ಕೆ ಈ ಮಾಹಿತಿಯಿಂದ ಹೆಲ್ಪ್ ಆಗುತ್ತೆ. ಇದು ಒಂದು ಒಂದು ಎಕ್ಸಾಂಪಲ್ ಅಷ್ಟೇ. ಇದು ಯಾವ ಪ್ರಶ್ನೆ ಯಾ ಯಾವ ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ನೋದನ್ನು ನಾನು ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅದು ಬರುತ್ತೆ, ಸ್ಲಾಟ್ ಇದೆ. ಆರ್ಥಿಕ ಉದ್ಯೋಗ ಸಾಂಪ್ರದಾಯಿಕ ವೃತ್ತಿಯಲ್ಲಿ ನೀವು ಹಾಲಿ ಕೆಲಸ ಮಾಡ್ತಾ ಇದ್ದೀರಾ, ಸರ್ಕಾರಿ ಇದರಲ್ಲೇ ಖಾಸಗಿನಲ್ಲಿದ್ದೀರಾ, ಉದ್ಯೋಗ ಯಾವುದ ಮೇಲೆ ನಿಮಗೆ ಮಾಸಿಕ ವೇತನ ಯಾವುದ ಆಧಾರದ ಮೇಲೆ ದೊರೀತಾ ಇದೆ, ನಿಮ್ಮ ಹಾಲಿ ಉದ್ಯೋಗ ವ್ಯಾಪಾರ ಏನು ಮಾಡ್ತಾ ಇದ್ದೀರಾ, ಸ್ವಯಂ ಉದ್ಯೋಗ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬದ ಸಾಂಪ್ರದಾಯಿಕ ಕುಲಕಸುಬು ಯಾವುದು, ಇದರಿಂದ ನೋಡಿ, ಕೆಲವೊಂದು ಜಾತಿಗಳಿಗೆ ಕುಲ ಕಸುಬಿನಿಂದನೂ ಕೂಡ ಆ ಜಾತಿಯನ್ನು ಗುರುತಿಸುವಂಥ ಒಂದು ವ್ಯವಸ್ಥೆ ಇದೆ. ಸದರಿ ಕಸುಬು ಮುಂದುವರೆದಿದೆಯೇ ಇಲ್ಲವೇ ಅಂತಿದೆ. ಸದರಿ ಕಸುಬಿನಿಂದ ಬಂದ ಕಾಯಿಲೆಗಳು the most important concept ಇದು. ಕೆಲವೊಂದು ಕಸುಬುಗಳನ್ನು ಮಾಡಿದ್ರೆ ಆ ಕಾಯಿಲೆಗಳು ಅದು ನ್ಯಾಚುರಲಿ ಬಂದ್ಬಿಡುತ್ತೆ, ಅಂಥ ಕಸುಬುಗಳು ಇದ್ದಾವೆ, ಅದನ್ನು ಕೂಡ ಕೇಳಿದ್ದಾರೆ. ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರೇ ನೀವು ಯಾವುದು, ನೀವು ಯಾವ ವೃತ್ತಿಯನ್ನು ಮಾಡ್ತಾ ಇದ್ದೀರಾ, ಇದನ್ನು ಬಹಳ ಇಂಪಾರ್ಟೆಂಟ್. ಯಾವ ವೃತ್ತಿ ಮಾಡ್ತಾ ಇದ್ದೀರಿ ಅದು ಮಾತ್ರ ನೀವು ಇಲ್ಲಿ ಬರೆಸ್ಬೇಕು, ಇಲ್ಲ ಅಂತ ಹೇಳಿದರೆ ಮತ್ತೆ ವ್ಯತ್ಯಾಸ ತಪ್ಪುಗಳಾಗುತ್ತೆ ಅನ್ನೋದನ್ನು ಈ ವರದಿಯಲ್ಲಿ ತಿಳಿಸಿದ್ದಾರೆ. ಆದಾಯ, ವಾರ್ಷಿಕ ಆದಾಯ ಎಷ್ಟು, ನೀವು ಆದಾಯ ತೆರಿಗೆ ಪಾವತಿದಾರರೇ, ಬ್ಯಾಂಕ್ ಖಾತೆಯನ್ನು ಹೊಂದಿದ್ದೀರಾ, ಇಷ್ಟು. ಓಕೆನಾ? Then ಸಾಮಾಜಿಕ ಸ್ಥಾನಮಾನಗಳು ಏನಿದೆ ಅನ್ನೋದನ್ನು ಕೇಳಿದ್ದಾರೆ. ಮೀಸಲಾತಿ ನೀತಿಯಿಂದ ಪಡೆದಿರುವ ಶೈಕ್ಷಣಿಕ ಸೌಲಭ್ಯಗಳೇನು, ಮೀಸಲಾತಿ ನೀತಿಯಿಂದ ಪಡೆದಿರುವ ಉದ್ಯೋಗ ಸೌಲಭ್ಯಗಳು ಯಾವುವು, ನೀವು ಯಾವ್ದಾದ್ರು ಕ್ಯಾಟಗರಿನಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರು ನೀವು ಉದ್ಯೋಗವನ್ನು ಪಡ್ಕೊಂಡಿದ್ದೀರಾ, ನೀವು ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಇಲ್ವಾ, ನೀವು ಅಲೆಮಾರಿ ಬುಡಕಟ್ಟು ಜನಾಂಗಕ್ಕೆ ಸೇರಿದ್ದೀರಾ, ಜನಪ್ರತಿನಿಧಿ ಪದಾಧಿಕಾರಿಗಳಾಗಿದ್ದಲ್ಲಿ ಏನು ವಿವರಗಳು ನಿಮ್ಮದು, ನಿಗಮ ಮಂಡಳಿ ಸಹಕಾರಿ ಸಂಘದ ಸರ್ಕಾರಿ ಸಂಸ್ಥೆಗಳಲ್ಲಿ ಸದಸ್ಯರಾಗಿದ್ದರೆ, ಪದಾಧಿಕಾರಿಗಳಾಗಿದ್ದರೆ ನಿಮ್ಮ ಸಾಮಾಜಿಕ ಸ್ಥಿತಿಗತಿ ಏನಿದೆ ಅಂತ ಅನ್ನೋದನ್ನು ಹೇಳ್ತಕ್ಕಂಥದ್ದು ಪಾರ್ಟ್ ಫೋರ್, ಈ ಪಾರ್ಟ್ ಫೋರಲ್ಲಿ ಸಾರಿ ಪಾರ್ಟ್ ಫೈವ್ ಐದನೇ ಪಾರ್ಟಲ್ಲಿ ಕೇಳಿದ್ದಾರೆ. ಓಕೆನಾ? ಮೊದಲನೇ ಪಾರ್ಟಲ್ಲಿ ಏನು ಜನಸಂಖ್ಯೆ ಮಾಹಿತಿ, ಎರಡನೇದರಲ್ಲಿ ಶೈಕ್ಷಣಿಕ ವಿವರ ಕೇಳಿದ್ದಾರೆ, ಮೂರನೇ ಪಾರ್ಟಲ್ಲಿ ಆರ್ಥಿಕ ಮತ್ತು ಉದ್ಯೋಗ ವೃತ್ತಿ ಬಗ್ಗೆ ಕೇಳಿದ್ದಾರೆ, ನಾಲ್ಕನೇ ಪಾರ್ಟಲ್ಲಿ ಆದಾಯದ ಬಗ್ಗೆ ಕೇಳಿದ್ದಾರೆ, ಐದನೇದು ಸಾಮಾಜಿಕ ಬಗ್ಗೆ ವರದಿಯನ್ನು ಹೇಳಿದ್ದಾರೆ, ಆರನೇದು ಆಸ್ತಿ ಮತ್ತು ಸ್ವತ್ತಿನ ಮಾಲೀಕತ್ವ ಮತ್ತು ಇತರ ಸಂಬಂಧಿತ ವಿಷಯಗಳು ಬಗ್ಗೆ ಕೇಳಿದ್ದಾರೆ ಮಾಹಿತಿ. ಕುಟುಂಬವು ಹೊಂದಿರುವ ಜಮೀನು ಎಷ್ಟು, ಕುಟುಂಬದ ಎಲ್ಲ ಸದಸ್ಯರಿಗೆ ಸಂಬಂಧಿಸಿದ ಎಷ್ಟಿದೆ, ಕುಟುಂಬದ ಸಾಲ ಎಷ್ಟಿದೆ, ಕೃಷಿ ಸಂಬಂಧಿಸಿದ ಚಟುವಟಿಕೆ ಏನಿದೆ, ಕುಟುಂಬವು ಹೊಂದಿರುವ ಜಾನುವಾರುಗಳು, ಕುಟುಂಬ ಹೊಂದಿರುವ ಸ್ಥಿರ ಆಸ್ತಿ, ಮನೆತನ ಒಡೆ ಒಡೆತನದ ಮನೆಯ ಒಡೆತನ ಚರಾಸ್ತಿಗಳು ಎಷ್ಟಿದ್ದಾವೆ, ಕುಟುಂಬವು ಸರ್ಕಾರದಿಂದ ಸವಲತ್ತುಗಳನ್ನು ಪಡೆದಿದ್ರೆ ಏನಾದ್ರು ಇದೆಯಾ, ಪಡಿತರ ಚೀಟಿ ಸಂಖ್ಯೆ ಎಷ್ಟು, ವಾಸಸ್ಥಳ ಸ್ವರೂಪ ಯಾವುದು, ಹಾಲಿ ವಾಸವಿರುವ ಮನೆಯ ಮಾಲೀಕತ್ವ ಸ್ವರೂಪ ಯಾವುದು, ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ ಏನು, ನೀವು ನಿವೇಶನವನ್ನು ಹೊಂದಿದ್ದೀರಾ, ಕುಡಿಯುವ ನೀರಿನ ಮೂಲ ಯಾವುದು, ಶೌಚಾಲಯ ವ್ಯವಸ್ಥೆ, ಅಡುಗೆ ಬಳಸಲಾಗುವ ಇಂಧನ ಯಾವುದು, ದೀಪದ ಮೂಲ ಯಾವುದು. ನೋಡಿ, ಇಲ್ಲಿ ಮನೆಯ ಒಡೆತನದ ಚರಾಸ್ತಿಗಳು, ಕುಟುಂಬದಿಂದ ಈಗ ನೀವು ಹಳ್ಳಿಯಿಂದ ಯಾವುದೋ ಬೆಂಗಳೂರು ಎಲ್ಲ ಹೋಗಿರ್ತೀರ ಅಂದ್ಕೊಳ್ಳಿ, ಅಲ್ಲಿ ಹೋಗಿ ಒಂದು ಹತ್ತು ವರ್ಷ ನೀವು ಅಲ್ಲಿದ್ರಿ ಅಥವಾ ಹದಿನೈದು ಇಪ್ಪತ್ತು ವರ್ಷ ಅಲ್ಲೇ ಇದ್ರಿ ಅಂದರೆ ನೀವು ಅಲ್ಲದೇ ಹೇಳಬೇಕೇ ಹೊರತು ನೀವು ಯಾವುದೋ ನಿಮ್ಮ ಹಳ್ಳಿದೆಲ್ಲ ಇಲ್ಲಿ ಹೇಳಿದರೆ ಅದು ಯಾವ ಪ್ರಯೋಜನಕ್ಕೂ ಬರಲ್ಲ. ಒಂದು ವೇಳೆ ನಿಮ್ಮ ಹಳ್ಳಿಯಲ್ಲಿ ಆಸ್ತಿ ಇದೆ, ಅದರಲ್ಲಿ ನೀವು ಅಲ್ಲಿ ಏನು ರೇಷನ್ ಕಾರ್ಡ್ ಇಲ್ಲ, ನಿಮ್ದು ಏನಲ್ಲಿ ಡಾಕ್ಯುಮೆಂಟ್ ಇಲ್ಲ, ನಿಮ್ಮ ಆಧಾರ್ ಕಾರ್ಡು ಇಲ್ಲಿದೆ ಅಂದರೆ ನಿಮ್ಮ ಆಧಾರ್ ಕಾರ್ಡಿನ ಅಡ್ರೆಸ್ನಲ್ಲಿ ಎಲ್ಲಿದೆ, ನೀವು ಅಲ್ಲಿ ಏನು ಸೌಲಭ್ಯ ಪಡ್ಕೊತಾ ಇದ್ದೀರಾ ಅದರ ಮಾಹಿತಿಯನ್ನು ಕೊಟ್ಟರೆ ಅದು ನಿಖರವಾದ ಮಾಹಿತಿ ಆಗುತ್ತೆ. ನೀವು ಇಲ್ಲಿ ಆಧಾರ್ ಕಾರ್ಡು ಅಡ್ರೆಸ್ ಇದೆ, ನೀವು ಇಲ್ಲಿ ಎಂಟತ್ತು ವರ್ಷದಿಂದ ಇಲ್ಲಿದ್ದೀರಾ ಅಂದ್ರೆ ನೀವು ಅಲ್ಲೇ ಅದು ಅಡ್ರೆಸ್ಸು, ಅಲ್ಲೇ ಡೀಟೇಲು, ನಿಮ್ಮ ಅಪ್ಪ ಅಮ್ಮ ಮಾಡಿದ್ದೆಲ್ಲ ಡೀಟೇಲ್ಸ್ನ ಕೊಟ್ಟರೆ ಪ್ರಯೋಜನ ಆಗಲ್ಲ. ನೀವು ಯಾವುದೇ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನೀವುಗಳು ಈ ಒಂದು ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಇವು ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೋಬೇಕಾಗುತ್ತೆ. ಮತ್ತು ಮಾಹಿತಿ ತಗೊಳೋರು ಕೂಡ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ತೊಗೊಂಡಿರ್ತಾರೆ. ಅದನ್ನು ಕೂಡ ನೀವು ನೋಡ್ಕೋಬೋದು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಳ್ಳುವ ಮೊದಲು ಆಯೋಗವು ಸವಿಸ್ತಾರವಾಗಿ ಚರ್ಚಿಸಿ ಹಲವಾರು ನುರಿತ ವಿಷಯ ತಜ್ಞರು ಹಾಗೂ ಅನುಭವಿ ಪರಿಣಿತರಿಂದ ಅಭಿಪ್ರಾಯವನ್ನು ಪಡೆದಿರುತ್ತದೆ. ಸಮೀಕ್ಷೆಗೆ ಅಳವಡಿಸಿಕೊಳ್ಳಬೇಕಾದ ಮಾನದಂಡಗಳ ಅಂಶಗಳು, ವಿವಿಧ ನಮೂನೆಗಳು, ಗಣಿತಗಾರರ ತರಬೇತಿಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡ ವಿಸ್ತೃತವಾದ ವಿವರ ಮಾಹಿತಿಯನ್ನು ಕೆ ಪಿ ಡಿಯಲ್ಲಿ ನೀಡಲಾಗಿದೆ. ಅನುಬಂಧ ಒಂದರಲ್ಲಿ ಇದೆ, ಕೆಳಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಂಗ್ರಹಿಸಿದ ಜಾತಿವಾರು ಜನಸಂಖ್ಯೆ ವಿವರಗಳು ಈ ಕೆಳಕಂಡಂತಿವೆ. ಓಕೆನಾ? ಇದನ್ನು ನಾನು ಇನ್ನೊಂದು ಸ್ಲೈಡಲ್ಲಿ ಹೇಳ್ತೀನಿ, ಯಾಕಂದರೆ ಇದು ದೊಡ್ಡದಾಗ್ಬಿಡುತ್ತೇನೋ ಸ್ಲೈಡು. ಸೊ ನಮೂನೆ ಹೇಗಿದೆ ಅನ್ನೋದನ್ನು ಅಷ್ಟೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಉಳಿದಿದ್ದು ಸಮುದಾಯವಾರು ಜನಸಂಖ್ಯೆ ವಿವರಗಳನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನಾನು ಹೇಳ್ತೇನೆ.